ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಚಿಂತಾಮಣಿ ನಗರ ಹೊರವಲಯದ ಗೋಪಸಂದ್ರದ ಬಳಿ ಇರುವ ಶ್ರೀ ಆಟೋ ಟಾಟಾ ಕಾರ್ ಶೋರೂಮ್ನಲ್ಲಿ ನೂತನವಾಗಿ ತಯಾರಾಗಿರುವ ಹೊಸ ತಲೆಮಾರಿನ ಟಾಟಾ ಟಿಯಾಗೋ ಮತ್ತು ಟಾಟಾ ನೆಕ್ಸಾನ್ ಕಾರುಗಳನ್ನು ಶ್ರೀ ಆಟೋ ಡೀಲರ್ ಪ್ರಿನ್ಸಿಪಲ್ ಶ್ರೀನಿವಾಸ್, ಅಮೃತ, ಜನರಲ್ ಮ್ಯಾನೇಜರ್ ಕೆವಿ ಪದ್ಮನಾಭಯ್ಯ ಮತ್ತಿತರರು ದೀಪ ಬೆಳಗಿಸಿ, ಕೇಕ್ ಕತ್ತರಿಸಿ, ಸಿಹಿ ಹಂಚಿ ಹೊಸ ಕಾರುಗಳನ್ನು ಲೋಕಾರ್ಪಣೆಗೊಳಿಸಿದರು. ನೂತನವಾಗಿ ಲೋಕಾರ್ಪಣೆಯಾಗಿರುವ ಟಾಟಾ ಟಿಯಾಗೋ ಕಾರು ಎಕ್ಸ್ ಶೋರೂಮ್ ಬೆಲೆ 4,99,990 ರುಗಳಿಂದ ಆರಂಭವಾಗಲಿದ್ದು, two spoke steering wheel with illuminated logo, R15 alloy wheel, wireless Android Apple Car ESP, 26.03 CM Harman infotainment system ಹೊಂದಿದ್ದು, ಹೆಚ್ಚಿನ ವಿವರಗಳಿಗಾಗಿ ಚಿಕ್ಕಬಳ್ಳಾಪುರ ಚಿಂತಾಮಣಿ ಬ್ರಾಂಚ್ನ ಸೇಲ್ಸ್ ಮ್ಯಾನೇಜರ್ ಶ್ರೀಧರ್ ಅವರ ಮೊಬೈಲ್ ನಂಬರ್ 8147744399, ಚಿಂತಾಮಣಿ ಬ್ರಾಂಚ್ನ ಸೇಲ್ಸ್ ಮ್ಯಾನೇಜರ್ ಲಕ್ಷ್ಮೀರವರ ಮೊಬೈಲ್ ನಂಬರ್ 6364841089ಕ್ಕೆ ಸಂಪರ್ಕಿಸಬಹುದು. ಈ ಸಂದರ್ಭದಲ್ಲಿ ಶ್ರೀ ಆಟೋ ಟಾಟಾ ಕಾರ್ನ ಎಲ್ಲ ಸಿಬ್ಬಂದಿ ಮತ್ತಿತರರು ಉಪಸ್ಥಿತರಿದ್ದರು.
ನಮಸ್ತೆ, ನನ್ನ ಹೆಸರು ಲಕ್ಷ್ಮಿ. ಇವತ್ತಿನ ದಿನ ನಾವು ಟಾಟಾ ಮೋಟಾರ್ಸ್ ಶ್ರೀ ಆಟೋ ಚಿಂತಾಮಣಿ ಬ್ರಾಂಚಲ್ಲಿ ನ್ಯೂ ಟಿಯಾಗೋ ವೆಹಿಕಲ್ನ ಲಾಂಚ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಹೊಸದಾಗಿ ಬಂದಿರುವಂಥ ಈ ಟಿಯಾಗೋ ವೆಹಿಕಲಲ್ಲಿ ಹೊಸದಾಗಿ ಫೀಚರ್ಸ್ ಏನು ಸ್ಪೆಷಲ್ ಅಂತಂದರೆ, ನಮಗೆ ಇಲ್ಲಿ ಮೊದಲನೇದಾಗಿ ಫ್ರಂಟ್ ಗ್ರಿಲ್ ಅನ್ನೋದು ನಮಗೆ ತುಂಬ ಸ್ಟೈಲಿಶ್ ಆಗಿ ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸ್ಟೈಲಿಶ್ ಲುಕ್ ಬರುತ್ತೆ. ನಮಗೆ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಬಂದ್ಬಿಟ್ಟು ನಮಗೆ 26.03 centimeter infotainment system ಕೊಟ್ಟಿದ್ದಾರೆ. ಅದು ಡಿಜಿಟಲ್ ಆಗಿ ಇರುತ್ತೆ. Plus HD rear view camera ಒಂದು ಫೀಚರ್ನ ಅಪ್ಗ್ರೇಡ್ ಮಾಡಿದ್ದಾರೆ. ನಮ್ಗೆ ಅಲಾಯ್ ವೀಲ್ ಬಂದು R 15 inch alloy wheel ಬರುತ್ತೆ. ಹಿಲ್ ಹೋಲ್ಡ್ ಕಂಟ್ರೋಲ್ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಸ್ಟೆಬಿಲಿಟಿ ಪ್ರೋಗ್ರಾಮ್ ಆಗಿರ್ಬೋದು, ಹೊಸದಾಗಿ ಫೀಚರ್ಸ್ ಎಲ್ಲ ತುಂಬ ಚೆನ್ನಾಗಿ ಅಪ್ಗ್ರೇಡ್ ಮಾಡಿದ್ದಾರೆ. ನಮಗೆ ಇದು ಸ್ಟಾರ್ಟಿಂಗ್ ಪ್ರೈಸ್ ಬಂದು 4,99,990ಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ನಮಗೆ ಇದರಲ್ಲಿ ಫ್ಯೂಲ್ ಆಪ್ಷನ್ಸ್ ಬಂದುಬಿಟ್ಟು petrol with CNG ಆಗಿರ್ಬೋದು ಮತ್ತು EV options ಕೂಡ ಅವೈಲಬಲ್ ಇದೆ. ಅದರಲ್ಲೂ CNG ಬಂದ್ಬಿಟ್ಟು ನಮಗೆ ಡ್ಯೂಯಲ್ ಸಿಲಿಂಡರ್ ಆಪ್ಷನ್ ಇದೆ. ಸೊ ಇದು ಬಂದ್ಬಿಟ್ಟು ನಮಗೆ ಒಳ್ಳೆ ಮೈಲೇಜ್ ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಮೈಲೇಜ್ ವೈಸು ನಮಗೆ 242 litres boot space ಆಗಿರ್ಬೋದು. ಲಗೇಜ್ ಸ್ಪೇಸಲ್ಲಿ ಯಾವುದೇ ಥರ ಕಾಂಪ್ರಮೈಸ್ ಆಗಬೇಕಾಗಿಲ್ಲ. ತುಂಬ ಒಳ್ಳೆ ಲಗೇಜ್ ಸ್ಪೇಸ್ ಕೂಡ ನಮಗೆ, ಬೂಟ್ ಸ್ಪೇಸ್ ತುಂಬ ಚೆನ್ನಾಗಿದೆ ಇದರಲ್ಲಿ. ಇನ್ನು ನಮಗೆ ಇದು 1.2 litre engine, Revotron engine ಬರುತ್ತೆ. ಇದು ಬಂದ್ಬಿಟ್ಟಿರೋದು ತುಂಬ ಒಳ್ಳೆ ಇಂಜಿನ್ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಒಳ್ಳೆ ಮೈಲೇಜ್ ಆಗಿರ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನಾವು ಇದಷ್ಟೇ ಟಿಯಾಗೋ EV vehicle ರೀಸೆಂಟಾಗಿ 2 ಲ್ಯಾಕ್ ಹ್ಯಾಪಿ ಕಸ್ಟಮರ್ಸ್ನ ನಾವು ಕ್ರಾಸ್ ಮಾಡಿದ್ದೀವಿ. ಸೊ ಅದೊಂದು ಒಂದು ಖುಷಿಯಾಗುವಂಥ ವಿಚಾರ ನಮಗೆ ಇಲ್ಲಿ ಡಿಸ್ಕಸ್ ಮಾಡಿದ್ರೆ. ಸೊ ಇದೇ ಸಂಭ್ರಮದಲ್ಲಿ ನಾವು ಇವಾಗ EV vehicle, especially Tiago EV ವೆಹಿಕಲ್ಗೆ ಒಳ್ಳೊಳ್ಳೆ ಸ್ಕೀಮ್ಸ್, ಆಫರ್ಸ್ನ ಕೊಡ್ತಾ ಇದ್ದೀವಿ. So interested customers, please visit our Chintamani showroom. Thank you.
ನನ್ನ ಹೆಸರು ಗೋಕುಲ್ ಅಂತ. ಇದು ಬಂದು ಟಾಟಾ ಮೋಟಾರ್ಸ್ ಚಿಂತಾಮಣಿ ಬ್ರಾಂಚು. ಇದು ನಾವು ಇವತ್ತು ಡಿಸ್ಕಸ್ ಮಾಡ್ತಕ್ಕಂಥ ಹೊಸ ಹೊಚ್ಚ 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 ಹೊಸದಾಗಿ ನಿಮಗೆ ರಿಲೀಸ್ ಆಗಿರ್ತಕ್ಕಂಥ ಟಾಟಾ ನೆಕ್ಸಾನ್ 2025 ಮಾಡಲು. ಇದರ ಎಕ್ಸ್ ಶೋರೂಮ್ ಪ್ರೈಸ್ ಬಂದು 7,99,000 ಇದೆ. ಸೊ ಇದು ಬಂದು ನಿಮಗೆ ಹೊಸದಾಗಿ ಎಲ್ಲ ಅಪ್ಗ್ರೇಡ್ ಆಗಿರೋ ವೆಹಿಕಲ್. ನಿಮಗೆ DRLs ಆಗಲಿ, ನಿಮಗೆ ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಆಗಲಿ, ನಿಮಗೆಲ್ಲ ಹೊಸದಾಗಿ ನಿಮಗೆ ಅಪ್ಗ್ರೇಡ್ ಆಗಿರ್ತಕ್ಕಂಥ ವೆಹಿಕಲ್ಸು. ಆ್ಯಂಡ್ ನಿಮಗೆ DRLs ಎಲ್ಲ, ನಿಮಗೆ ಸೀಕ್ವೆನ್ಷಿಯಲ್ DRLs ಎಲ್ಲ ಕಂಟಿನ್ಯೂಸ್ ಆಗಿರುತ್ತೆ. ಇನ್ಫೋಟೈನ್ಮೆಂಟ್ ಸಿಸ್ಟಮ್ಸ್ ಎಲ್ಲ 26.03 centimeters ಇರುತ್ತೆ. ಆ್ಯಂಡ್ ನಿಮಗೆ ಡಿಜಿಟಲ್ ಕ್ಲಸ್ಟರ್ ಬಂದು ನಿಮಗೆ 17.78 ಇರುತ್ತೆ. ಆ್ಯಂಡ್ ಟೂ ಸ್ಪೋಕ್ ನಿಮಗೆ ಸ್ಟೇರಿಂಗ್ ವೀಲ್ಸ್ ಇರುತ್ತೆ. ಆ್ಯಂಡ್ R16 ನಿಮಗೆ ಅಲಾಯ್ ವೀಲ್ಸ್ ಎಲ್ಲ, ನಿಮಗೆ R16 alloy wheels ಬರುತ್ತೆ. ಯಾವ್ದಾದ್ರು ಟೆಸ್ಟ್ ಡ್ರೈವ್ ಆಗಲಿ ಆ್ಯಂಡ್ ವೆಹಿಕಲ್ ನಿಮಗೆ ಡಿಸ್ಪ್ಲೇಗಾಗಲಿ ನೋಡಬೇಕು ಅಂತ ಹೇಳಿದ್ರೆ, ನಿಮಗೆ ಗೋಪ್ಸಂದ್ರ, ನಮ್ಮ ಟಾಟಾ ಮೋಟಾರ್ಸ್, ಗೋಪ್ಸಂದ್ರ, ಕೋಲಾರ ರೋಡ್, ಶ್ರೀನಿವಾಸಪುರ ರೋಡ್, ಚಿಂತಾಮಣಿ, ಇಲ್ಲಿ ಬಂದು ವಿಸಿಟ್ ಮಾಡಿ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.